Audio Jungle.
ಐವತ್ತ ಮೂರನೇ ಕಾಲಮಲ್ಲಿ ಅರ್ಜಿ ಹಾಕಿ ನನಗೆ ಇದೇ ಸಾಗುವಳಿ ಅಂತ ಇದು ಕೊಟ್ಟಿದ್ದಾರೆ. ಇದನ್ನ ಇಟ್ಕೊಂಡ್ರೆ ಸರ್ಕಾರನೂ ಅಕ್ನಾಲಜ್ಮೆಂಟ್ ಇದನ್ನೇ ಇಟ್ಕೊಂಡ್ರೆ ಇದೇ ನಿಮ್ಗೆ ಸಾಗುವಳಿ, ಇದನ್ನ ಯಾರು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಅವತ್ತು ಕೊಟ್ಟಿದ್ರು.
ಅಕ್ನಾಲಜ್ಮೆಂಟ್ ಅದು. ಅಕ್ನಾಲಜ್ಮೆಂಟ್.
ಹಾಗೇನ್ ಮಾಡಿದ್ರು, ತಹಸೀಲ್ದಾರ್ ಹತ್ರ, ಇ ಒ ಹತ್ರ, ಮತ್ತೆ ಡಿ ಸಿ ಹತ್ರ, ಎ ಸಿ ಹತ್ರ, ಎಲ್ಲಾರ ಹತ್ರನೂ ಹೋಗಿ ಅಕ್ನಾಲಜ್ಮೆಂಟ್ ಅರ್ಜಿ ಕೊಟ್ಟು ಅಕ್ನಾಲಜ್ಮೆಂಟ್ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತೆ ಏನ್ ಮಾಡಿದ್ರು ಅಂದ್ರೆ ಐವತ್ತೇಳನೇ ಕಾಲಮಲ್ಲಿ ಮತ್ತೆ ಅರ್ಜಿ ಹಾಕಿ ಅದು ಕ್ಯಾನ್ಸಲ್ ಆದ್ರೂ ಆಗ್ಬೋದು ಅಂತ ಇನ್ನೊಂದು ಅರ್ಜಿ ಹಾಕಿಸಿದ್ರು. ನನಗೆ ಕೇವಲ ಇಪ್ಪತ್ತೇಳು ಕುಂಟೆ ಜಮೀನು ಮಾತ್ರ ಇದು ಸ್ಕೆಚ್ ಆಗಿದೆ. ಅಂದು ಸ್ಕೆಚ್ ಆಗಿದೆ, ಇಂದು ಸ್ಕೆಚ್ ಆಗಿದೆ ಆಗಿದೆ. ಅದ್ರಲ್ಲಿ ನಿಮ್ಮಂತ ತಿಳುವಳಿಕೆ ಬುದ್ಧಿವಂತರು ಏನ್ ಹೇಳ್ತಾರೆ, ಎಲ್ಲಿಗೆ ಅರ್ಜಿ ಕೊಡು ಅಂತಾರೆ, ಅಲ್ಲಿಂದ ಇಲ್ಲಿ ತನಕನು ಎಲ್ಲ ಆಫೀಸ್ಗಳಿಗೂ ತಿರುಗಿ ತಿರುಗಿ ಎಲ್ಲ ಅರ್ಜಿಗಳನ್ನು ಕೊಟ್ಟಿದ್ದೀನಿ. ಎಲ್ಲ ಡಾಕ್ಯುಮೆಂಟ್ಸು ನನ್ನ ಹತ್ರ ಇದೆ. ನನಗೆ ನನ್ನ ನೋವನ್ನ ನಿಮ್ಮಂತವ್ರ ಹತ್ರ ಹೇಳ್ಕೊಳಕ್ಕೆ ಒಬ್ಬರು ಸಿಕ್ಕರು ಒಬ್ಬರು ಸಿಗ್ತಿರ್ಲಿಲ್ಲ. ಇದೊಂದು ವೇದಿಕೆ ಹೇಳ್ಕೊಳಕ್ಕೆ ಒಂದು ಅವಕಾಶ ಸಿಕ್ಕಿದೆ.
ಅಂತೇಳಿ ಕೆ ಬಿ ಶಿವಣ್ಣ ಅವ್ರು ಕೇಳಿದ್ರೆ ಯಾರು ಕೂಡ ಕಟ್ಸ್ಕೊತಾ ಇಲ್ಲ. ಅಂದ್ರೆ ಸರ್ಕಾರನೇ ಕಳ್ಸಿರ್ತಕ್ಕಂತ ಈ ರಸೀದಿಯ ತಕೊಂಡು ಹೋಗಿ ಕಿಮ್ಮತ್ ಕಟ್ಸ್ಕೊಂಡು ನಮ್ಗೆ ಸಾಗುವಳಿ ಮಾಡ್ಕೊಡಿ ಅಂತ ಹೇಳಿದ್ರೆ ಇದಕ್ಕೆ ಬೆಲೆನೇ ಇಲ್ಲ ಅಂತ ಹೇಳಿದ್ರಿ, ತಹಸೀಲ್ದಾರ್ ಇಲಾಖೆಯಿಂದ ವಾಪಸ್ ಕಳಿಸ್ತಾರೆ ಅಂತ ಹೇಳಿದ್ರೆ ಇದು ಏನ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಸಾರ್ವಜನಿಕರಿಗೆ ನಮಗೆ ಬಂದಾಗ್ಬಿಟ್ಟಿದೆ. ಹಾಗಾಗಿ ನಾವು ಸರ್ಕಾರವನ್ನ ಡಿಮ್ಯಾಂಡ್ ಮಾಡ್ತಾ ಇರ್ತಕ್ಕಂಥದ್ದು ಏನು, ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಕೃಷಿ ಸಚಿವರಾಗಿದ್ದಾರೋ ಸಾರ್ವಜನಿಕ ಜಮೀನುಗಳನ್ನ ಯಾವುದೇ ಸಮಸ್ಯೆ ಇಲ್ದಂಗೆ ಹಕ್ಕು ಓನರ್ ಆಗ್ಬೇಕು ಅಂತಕ್ಕಂಥದ್ದು, ಮತ್ತೆ ಸಾರ್ವಜನಿಕರು ಜಮೀನು ಮಾಡ್ತಕ್ಕಂಥ ಜಮೀನಿಗೆ ಯಾರು ಮುಂದೆ ಇರ್ತಕ್ಕಂಥವ್ರು ಏನಾದ್ರು ತೊಂದರೆ ಕೊಟ್ರೆ ಆ ದಾರಿನೂ ಬಿಡಿಸ್ಕೊಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಅಥವಾ ತಹಸೀಲ್ದಾರ್ ಇಲಾಖೆಗೆ ಏನು ನೋಟಿಸ್ ಅನ್ನ ಕಳಿಸ್ಕೊಟ್ಟಿದ್ಯೋ ಅವು ಕೂಡ ವಿಳಂಬ ವಿಳಂಬ ಆಗ್ತಾ ಇದೆ. ಆ ಕಾರಣದಿಂದ ತಾಲೂಕು ಭೂ ಹಕ್ಕುದಾರರ ವೇದಿಕೆ ಇದುವರೆಗೂ ಏನು ಸಾವಿರದ ಒಂಬೈನೂರ ಈಗ ಏನು ಫಾರಂ ನಂಬರ್ ಐವತ್ಮೂರು ಮತ್ತು ಐವತ್ತೇಳರಲ್ಲಿ ಅರ್ಜಿಯನ್ನ ಹಾಕಿದಾರೋ ದಯವಿಟ್ಟು ವಿಳಂಬ ಮಾಡದೇನೆ ಕೂಡಲೇ ಲ್ಯಾಂಡ್ ಟ್ರಿಬ್ಯುನಲ್ ಕಮಿಟಿಯನ್ನ ಕರೆದು ವಿಳಂಬ ಮಾಡದೆ ನಿಮ್ಗೆ ನಿಜವಾಗೂ ಕೂಡ ಸಾರ್ವಜನಿಕರ ಮೇಲೆ ರೈತರ ಬಗ್ಗೆ ಕಾಳಜಿ ಇದ್ರೆ, ಭೂ ರೈತರ ಬಗ್ಗೆ ಕಾಳಜಿ ಇದ್ರೆ, ನಾವು ಕೂಡ ಇಲ್ಲಿ ಗೆದ್ದು ಬಂದು ಮತ್ತೆ ಅಧಿಕಾರ ರಚನೆ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಇದ್ರೆ ನೀವು ದಯಮಾಡಿ ಕೂಡಲೇ ಸಭೆ ಕರೆದು ಈ ಏನ್ ಲ್ಯಾಂಡ್ಲೆಸ್ ಪೀಪಲ್ಸ್ ಇದಾರೋ ಅವರಿಗೆ ಅಕ್ರಮವಾಗಿರ್ತಕ್ಕಂಥವ್ರಿಗೆ ಫಾರಂ ನಂಬರ್ ಐವತ್ತೇಳು ಮತ್ತೆ ಐವತ್ತ್ ಮೂರರಲ್ಲಿ ಅರ್ಜಿ ಹಾಕಿರ್ತಕ್ಕಂಥವ್ರಿಗೆ ಕೂಡಲೇ ಹಕ್ಕುಪತ್ರ ಕೊಡ್ಬೇಕನ್ನುವಂಥದ್ದನ್ನ ನಾವು ತಾಲೂಕು ಭೂ ಹಕ್ಕುದಾರರ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಮ್ರತೆಯನ್ನ ನಾವು ಕೇಳ್ಕೊಳ್ತಾ ಇದ್ದೇವೆ. ಒಂದ್ ವೇಳೆ ನೀವು ಇದಕ್ಕೆ ಹಾಕ್ಲಿಲ್ಲ ಅಂತ ಹೇಳಿದ್ರೆ ನಾವು ಕೋರ್ಟ್ಗೂ ಕೂಡ ನಾವು ಹೋಗ್ಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಮತ್ತು ಸಾರ್ವಜನಿಕರ ಗಮನ ಸೆಳೀಲಿಕ್ಕೆ ನಾವು ಹೋರಾಟವನ್ನು ಕೂಡ ಮಾಡ್ಲಿಕ್ಕೆ ನಾವು ಸಿದ್ಧವಾಗಿದೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡೋದ್ರ ಮುಖಾಂತರ ದಯಮಾಡಿ ಇದೇ ರೀತಿ ಕೆಂಚನಹಳ್ಳಿ ಸರ್ವೆ ನಂಬರ್ ಒಂದು ಕೂಡ ಅದು ಗೊಂದಲದಲ್ಲೇ ಇದೆ. ಸನ್ಮಾನ್ಯ ಶ್ರೀ ದಿವಂಗತ.